ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಮಾನ್ಯವಾಗಿ ಎಲ್ಲಾ ಕಡೆನೂ ಸಹ ಗುರು ದೋಷ ಇದ್ದಾಗ ಮದುವೆ ಆಗೋದಿಲ್ಲ, ಅಥವಾ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇರೋದಿಲ್ಲ, ಸಂಪತ್ತು ಅಭಿವೃದ್ಧಿ ಆಗೋದಿಲ್ಲ ಅನ್ಕೊಳ್ತಾರೆ. ಎಲ್ಲಾ ಒಂದು ಆ ಒಂದು ಒಳ್ಳೇದ್ ನಡಿಬೇಕು, ಶುಭ ಉಂಟಾಗ್ಬೇಕು, ಮನೆಯಲ್ಲಿ ಶುಭ ಕಾರ್ಯಗಳು ಆಗ್ಬೇಕು ಅಂತಂದ್ರೆ ಗುರುವಿನ ಆಶೀರ್ವಾದ ಬೇಕು. ನೋಡಿ, ವಿದ್ಯೆಯಲ್ಲಿ ಚೆನ್ನಾಗಿರ್ಬೇಕು, ಕೆಲಸ ಚೆನ್ನಾಗ್ ಸಿಗಬೇಕು, ಮನೆ ಕಟ್ಕೊಳ್ಬೇಕು, ಹಾಗೆ ಒಂದು ಮದುವೆ ಆಗ್ಬೇಕು, ಸಂತಾನ ಉಂಟಾಗ್ಬೇಕು ಅಂದ್ರೆ ಗುರುಬಲ ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಯಾರಿಗೆ ಆ ದುರ್ಬಲ ಆಗಿರುತ್ತೋ ಜಾತಕದಲ್ಲಿ ಗುರು ಅನ್ನೋದು, ಅವ್ರಿಗೆಲ್ಲರಿಗೂ ಸಹ ಆ ಒಂದು ಸಮಯ ಕಠಿಣವಾಗಿರುತ್ತೆ, ತುಂಬಾ ಕೆಟ್ಟ ಸಮಯವನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೆಲ್ಲ ಏನೇ ಪರಿಹಾರ ಮಾಡ್ಕೊಂಡ್ರು ಗುರುಬಲ ಇಲ್ಲ ಅಂತಂದ್ರೆ ಅಥವಾ ಶುಭ ಕಾರ್ಯಗಳು ನಡೆಯೋದಿಲ್ಲ. ಹಾಗಾಗಿ ಗುರು ದೋಷ ಅನ್ನೋದು ಉಂಟಾಗಿದ್ರೆ, ಅಂದ್ರೆ ಗುರುವನ್ನ ನಿಂದಿಸಿದ್ರೆ, ಗುರುವಿನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ, ಗುರುವಿಗೆ ಒಡೆದಿದ್ರೆ, ಅಥವಾ ಜಾತಕದಲ್ಲಿ ಗುರು ದೋಷ ಇದ್ರೆ, ಹಿಂದಿನ ಜನ್ಮದ ಕರ್ಮ ಇದ್ದಿದ್ರೆ, ಅಥವಾ ಈ ಜನ್ಮದಲ್ಲಿ ಪೂರ್ವಜರಿರ್ಬೋದು, ತಂದೆ ತಾಯಿ ಇರ್ಬೋದು, ಅಥವಾ ಸ್ವತಃ ಅವರೇ ಇರ್ಬೋದು, ಗುರುವಿಗೆ ತೊಂದರೆಯನ್ನ ಮಾಡಿ ಗುರು ದೋಷಕ್ಕೆ ಒಳಗಾಗಿದ್ರೆ, ಅಪಚಾರ ಮಾಡಿದ್ರೆ, ಗುರುವಿನ ವಸ್ತುಗಳನ್ನ ಕದ್ದಿದ್ರೆ, ಗುರುವಿನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ, ಕೆಲವ್ರ ಮುಂದೆ ಅವರನ್ನ ನಿಂದಿಸಿದ್ರೆ, ಇದು ಗುರು ದೋಷ ಆಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಯಾವ ಗುರುಗಳನ್ನು ಗೊತ್ತಿಲ್ಲ, ಯಾರ್ಯಾರು ಎಂತೆಂತಹ ಒಂದು ಸಾಧನೆ ಇರುತ್ತೋ, ಎಂತಹ ಒಂದು ಶಕ್ತಿ ಇರುತ್ತೋ, ಯಾವ ಗುರುಗಳನ್ನು ಏನೇ ಒಂದು ಕಲಿಬೋದು ನಾವು ಜೀವನದಲ್ಲಿ, ಆ ಗುರುಗಳಿಗೆ ಗೌರವನ ಸೂಚಿಸ್ಬೇಕು. ಯಾವ ಕಾರಣಕ್ಕೂ ಅದನ್ನು ನಿಂದಿಸಬಾರ್ದು, ಇಲ್ಲಾಂದ್ರೆ ಗುರು ದೋಷ ಬಂದಿರುತ್ತೆ. ಸೊ ಯಾವಾಗ ಬಂದಿರುತ್ತೋ ಗೊತ್ತಿರೋದಿಲ್ಲ, ಜಾತಕದಲ್ಲಿ ಅದು ಗೊತ್ತಾಗಿರುತ್ತೆ. ಎಲ್ಲ ವಿಳಂಬ ಆಗ್ತಾ ಇರುತ್ತೆ, ಕಾರ್ಯಗಳೆಲ್ಲ ವಿಳಂಬ ಆಗ್ತಾ ಇರುತ್ತೆ. ಅಂತವರೆಲ್ಲರೂ ಸಹ ಗುರುವಾರದ ದಿನ ಏನ್ ಮಾಡ್ಕೊಳ್ಬೇಕು ಅನ್ನೋದನ್ನ ಸುಲಭವಾಗಿ ಹೇಳ್ಕೊಡ್ತೀವಿ. ನಿಮ್ಮ ಕಾರ್ಯಗಳು ನಿಧಾನ ಆಗ್ತಾ ಇದ್ರೆ, ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ಯಾವುದೇ ಒಂದು ಕಾರ್ಯದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅನ್ನೋದಾದ್ರೆ ಗುರುವನ್ನ ಬಲಪಡಿಸ್ಕೊಳ್ಳಿ. ಗ್ರಹಗಳಲ್ಲಿ ಗುರುಗ್ರಹ ತುಂಬಾ ದೊಡ್ಡ ಗ್ರಹ, ದೇವತೆಗಳಿಗೆಲ್ಲ ಗುರುಗ್ರಹನೇ ಗುರು ಆಗಿರ್ತಕ್ಕಂಥದ್ದು. ಹಾಗಾಗಿ ಗುರುಗಳನ್ನ ಬಿಟ್ಟು ಬೇರೆ ಏನೂ ಮಾಡಕ್ಕಾಗೋದಿಲ್ಲ. ದೇವತೆಗಳಿಗೂ ಸಹ ಗುರುಗಳಿರ್ತಾರೆ ಅನ್ನೋದಾದ್ರೆ ನಮ್ಮಂತಹ ಹುಲು ಮಾನವರು ಗುರುಗಳನ್ನ ಪಡಿಲೇಬೇಕು, ಗುರು ದೋಷವನ್ನ ನಿವಾರಣೆ ಮಾಡ್ಕೊಳ್ಬೇಕು, ಗುರುವಿನ ಆಶೀರ್ವಾದಕ್ಕಾಗಿ ವಿಷ್ಣುವನ್ನ ಪೂಜಿಸ್ಕೊಳ್ಬೇಕು. ಗುರುವನ್ನ ಆರಾಧನೆ ಮಾಡೋಕ್ಕಿಂತ ಮುಂಚೆ ಸ್ನಾನವನ್ನ ಮಾಡಿ ಸ್ನಾನದಲ್ಲಿ ಚಿಟಿಕೆ ಅರಿಶಿನವನ್ನ ಹಾಕೊಳ್ಬೇಕು. ಗುರುವಾರದ ಸಮಯದಲ್ಲಿ ಇದನ್ನ ಮಾಡ್ಕೊಳ್ಬೇಕು. ಅಥವಾ ಪ್ರತಿದಿನ ಒಂದು ಅರಿಶಿನವನ್ನ ಹಾಕೊಂಡು ಸ್ನಾನ ಮಾಡೋದ್ರಿಂದ ಗುರು ದೋಷ ಅಥವಾ ಜಾತಕದಲ್ಲಿ ಗುರು ದುರ್ಬಲ ಆಗಿದ್ರೆ ಅದು ನಿವಾರಣೆ ಆಗುತ್ತೆ. ನಂತರ ಹಳದಿ ವಸ್ತ್ರಗಳನ್ನ ಧರಿಸ್ಕೊಳ್ಬೇಕು. ಗುರುವಿನ ಅನುಗ್ರಹಕ್ಕೋಸ್ಕರ ಗುರು ಮಂತ್ರಗಳನ್ನ ಜಪಿಸ್ಕೊಳ್ಬೇಕು. ಮತ್ತೆ ವಿಷ್ಣುವನ್ನ ಆರಾಧನೆ ಮಾಡ್ಬೇಕು. ವಿಷ್ಣು ದೇವಸ್ಥಾನಗಳಲ್ಲಿ ಹಳದಿ ಬಟ್ಟೆಗಳನ್ನ, ಹಳದಿ ಸಿಹಿ ಪದಾರ್ಥಗಳನ್ನ ದಾನವಾಗಿ ಕೊಡ್ಬೇಕು. ಅರಿಶಿನವನ್ನ ದಾನ ಮಾಡ್ಬೇಕು. ಅರಿಶಿನದ ಕೊಂಬನ್ನ ಯಾವಾಗ್ಲೂ ಜೊತೆನಲ್ಲಿ ಇಟ್ಕೊಳ್ಬೇಕು, ಅಥವಾ ಅರಿಶಿನವನ್ನ ತಿಲಕವಾಗಿ ಹಚ್ಕೊಳ್ಬೇಕು. ಈ ಗುರುವಾರದಲ್ಲಿ ಯಾವುದೇ ಕಾರಣಕ್ಕೂ ಉಗುರುಗಳನ್ನ ಕತ್ತರಿಸಬಾರ್ದು, ಕೂದಲನ್ನ ಕತ್ತರಿಸಬಾರ್ದು. ಹೆಣ್ಣು ಮಕ್ಕಳು ವಿಶೇಷವಾಗಿ ವಿಳಂಬ ಆಗ್ತಾ ಇದೆ ಮದುವೆ ವಿಚಾರದಲ್ಲಿ ಅಂದ್ರೆ ಗುರುವಾರದಲ್ಲಿ ಇದನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಗುರುಬಲ ಇದ್ದಾಗ ಮದುವೆ ಶೀಘ್ರವಾಗಿ ನಡೆಯುತ್ತೆ, ಗುರು ದುರ್ಬಲವಾಗಿದ್ದಾಗ ಮದುವೆಗಳು ವಿಳಂಬ ಆಗುತ್ತೆ. ಹಾಗಾಗಿ ಗುರುವನ್ನ ಜಾಗೃತ ಮಾಡ್ಕೊಳ್ಳಿ, ಸಬಲ ಮಾಡ್ಕೊಳ್ಬೇಕು ಅನ್ನೋದೆಲ್ಲ ಇದನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಬಾಳೆ ಗಿಡಕ್ಕೆ ಅರಿಶಿನವನ್ನ ನೀರಿನಲ್ಲಿ ಕಲಸಿ ಬಾಳೆ ಗಿಡಕ್ಕೆ ಈ ನೀರನ್ನು ಸಮರ್ಪಣೆ ಮಾಡ್ಬೇಕು ಗುರುವಾರದ ಸಮಯದಲ್ಲಿ.
ಮತ್ತೆ ವಿಷ್ಣು ದೇವಾಲಯದಲ್ಲಿ ದೀಪವನ್ನ, ತುಪ್ಪದ ದೀಪವನ್ನ ಹಚ್ಚಿ ಅದ್ರಲ್ಲಿ ಹಳದಿ ಬತ್ತಿಯನ್ನು ಹಾಕಿ ತುಪ್ಪದ ದೀಪ ಹಚ್ಚಬೇಕು. ಹಳದಿ ವಸ್ತ್ರಗಳನ್ನ ದಾನ ಮಾಡ್ಬೇಕು, ತುಪ್ಪವನ್ನ ದಾನ ಮಾಡ್ಬೇಕು. ಮತ್ತೆ ಚೆನ್ನ ಏನ್ ಹೇಳ್ತೀವಿ, ಕಡಲೆ ಕಾಳನ್ನ ದಾನವಾಗಿ ಕೊಡ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡಾಗ ದುರ್ಬಲ ಆಗಿರ್ತಕ್ಕಂಥ ಗುರು ಸಬಲ ಆಗುತ್ತಾನೆ, ಅನ್ಕೊಂಡದ ಕಾರ್ಯಗಳು ಶೀಘ್ರವಾಗಿ ನಡೆಯುತ್ತೆ. ಹಾಗೆ ಓಂ ಬೃಹಸ್ಪತಿಯೇ ನಮಃ ಅನ್ನೋ ಒಂದು ಮಂತ್ರವನ್ನ ಪಠನೆ ಮಾಡ್ಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಅಂತ ವಿಷ್ಣು ಮಂತ್ರವನ್ನು ಸಹ ಪಠನೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಗುರು ದೇವಸ್ಥಾನಗಳಲ್ಲಿ ಗುರು ಸೇವೆಯನ್ನ ಮಾಡ್ಬೇಕು. ಇದೆಲ್ಲವನ್ನ ಗುರುವಾರದಲ್ಲಿ ಮಾಡ್ಕೊಳ್ಬೇಕು. ಗುರುವಾರ ಉಪವಾಸ ಆಚರಣೆ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಉಪವಾಸ ಇದ್ದು ಇದನ್ನ ಮಾಡ್ಕೊಳ್ಬಹುದು. ಒಂದೊತ್ತು ಊಟವನ್ನ ಮಾಡಬಹುದು. ಹೊರಗಡೆ ಎಲ್ಲೂ ತಿನ್ನದೆ ಒಂದೊತ್ತು ಉಪವಾಸವನ್ನ ಮಾಡ್ಕೊಂಡು ಈ ಒಂದು ಕೆಲಸಗಳನ್ನ ಮಾಡ್ಕೊಂಡ್ರೆ ಶೀಘ್ರ ಫಲ ಸಿಗ್ತಕ್ಕಂಥದ್ದು. ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ಬೇಕಾಗುತ್ತೆ. ಗುರು ಮಂತ್ರಗಳನ್ನ ಹೆಚ್ಚೆಚ್ಚು ಪಠನೆ ಮಾಡಿ ಗುರುಗಳಿಗೆ ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು, ಗುರುವಿಗೆ ಆರತಿಯನ್ನ ಮಾಡ್ತಕ್ಕಂಥದ್ದು, ಗುರು ಸೇವೆಯನ್ನ ಮಾಡ್ತಕ್ಕಂಥದ್ದು, ಗುರುವಿನಲ್ಲಿ ಕ್ಷಮೆ ಕೇಳ್ತಕ್ಕಂಥದ್ದು, ಇದೆಲ್ಲವೂ ಸಹ ಗುರು ಬಲವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಎಲ್ಲ ವ್ಯಾಪಾರ ವ್ಯವಹಾರಗಳಲ್ಲೂ ಸಹ ಅಭಿವೃದ್ಧಿ ಆಗ್ತಕ್ಕಂಥದ್ದು. ವಿಷ್ಣು ಮತ್ತು ಮಹಾಲಕ್ಷ್ಮಿ ಆಶೀರ್ವಾದ ಇದ್ರೆ ಎಲ್ಲವೂ ಶೀಘ್ರವಾಗಿ ನೆರವೇರ್ಬಿಡುತ್ತೆ. ಗುರುವನ್ನ ಬಲಪಡಿಸ್ಕೊಳ್ಳಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಸದಾ ಒಳ್ಳೇದನ್ನೇ ಮಾಡಿ.